Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ರಂಗೋಲಿ ಹಾಕೋದ್ರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಸಿಂಪಲ್ ರಂಗೋಲಿನೇ, ಎಲ್ರಿಗೂ ಗೊತ್ತಿರುತ್ತೆ. ಏಳು ಏಳರಿಂದ ಒಂದು ಚುಕ್ಕಿ ಇಟ್ಟು ಬಿಡಿಸ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ಯಾ ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಇವತ್ತು ಫಸ್ಟು ರಂಗೋಲಿ ಹಾಕೋಣ ಅಂತೇಳಿ ರಂಗೋಲಿ ಹಾಕ್ತಾಯಿದ್ದೀನಿ. ಆಮೇಲೆ ಮುಖ ತೊಳ್ಕೊಂಡು ಟೀ ಕುಡಿದ್ರೆ ಆಯಿತು ಅಂತ. ಫಸ್ಟ್ ಯಾವಾಗಲೂ ಟೀ ಕುಡಿದ್ಬಿಟ್ಟು ಆಮೇಲೆ ರಂಗೋಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಬಟ್ ಇವತ್ತು ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಟೀ ಕುಡಿಯೋಣ ಅಂಥೇಳಿ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ಸಿಂಪಲ್ ರಂಗೋಲಿ ಎಲ್ಲರೂ ಬಿಡಿಸ್ಕೋಬೋದು, ಅಷ್ಟೇನು ಕಷ್ಟ ಅನಿಸಲ್ಲ. ಕೆಲವೊಂದು ಬಳ್ಳಿ ಚಿತ್ರಗಳು ನೋಡ್ತಾ ಇದ್ರೇ ಎಷ್ಟೊಂದು ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಅದು ಬಳ್ಳಿ ಚಿತ್ರಗಳೇ ತುಂಬ ಈಸಿ ಹೇಳಬೇಕು ಅಂದರೆ. ಒಂದು ನಾವು ಅದನ್ನು ಒಂದು ಸಲ ಅರ್ಥ ಮಾಡ್ಕೊಂಬಿಟ್ರೆ ಸಾಕು, ಎಲ್ಲಿಂದ ಹೇಗೆ ಸೇರಿಸೋದು ಅಂತ ಈಸಿಯಾಗಿ ಬಂದುಬಿಡುತ್ತೆ. ನೋಡ್ಬೋದು, ಇವಾಗ ಸುತ್ತಲೂ ಇಟ್ಟಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಕೂಡ ಒಳ್ಳೆ ಲುಕ್ ಕೊಡುತ್ತೆ, ನಮಗೂ ಒಂದು ಒಳ್ಳೆ ಪಾಸಿಟಿವಿಟಿ ತಂದು ಕೊಡುತ್ತೆ. ಮನೆ ಮುಂದೆ ರಂಗೋಲಿ ನೋಡ್ತಾ ಇರೋದಕ್ಕೂ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ನಾನು ಬಂದು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾಳೆ ನಾಡಿದ್ದೆಲ್ಲ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಅನಿಸತ್ತೆ. ನೆಕ್ಸ್ಟಿಂದ ಒಳ್ಳೆ ಚೆನ್ನಾಗಿರೋ ವಿಡಿಯೋನೇ ಅಪ್ಲೋಡ್ ಮಾಡ್ತೀನಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಗೆಸ್ ಮಾಡಿ ನೋಡೋಣ. ಹಾಗೆ ಇವಾಗ ಒಳಗಡೆ ಬಂದು ಒಲೆ ಹಚ್ತಾ ಇದ್ದೀನಿ ನೀರು ಕಾಯಿಸ್ಕೊಳ್ಳೋದಕ್ಕೆ ಅಂತ. ನೋಡ್ಬೋದು, ಯಾವಾಗಲೂ ಅಷ್ಟೇ ನಾನು ತುಂಬ ಸಲ ತೋರಿಸಿದ್ದೀನಿ. ಕೆಲವೊಬ್ಬರು ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇರ್ತೀರ. ಬಟ್ ನಾನು ಈ ಸಾ ತರಕಾರಿ ಸಾಮಾನುಗಳೆಲ್ಲ ತಂದಿರೋದು, ರೇಷನ್ ತಂದಿರೋದು, ಕವರ್ಗಳೆಲ್ಲ ಎಸೆಯೋದಿಲ್ಲ. ಅದನ್ನೇ ಅದರಲ್ಲೇ ಒಲೆನ ಹಚ್ಚಿ ನೀರು ಕಾಯಿಸ್ಕೊತೀನಿ. ಇಲ್ಲೆಲ್ಲರೂ ಅದೇ ಥರನೇ ಮಾಡೋದು. ನೋಡ್ಬೋದು, ಇವಾಗ ಮೇಣದ ಬತ್ತೀಲಿ ಹಚ್ತಾ ಇದ್ದೀನಿ. ಕಡ್ಡಿಪಟ್ಟಣ ಸಿಗಲಿಲ್ಲ, ಹಂಗಾಗಿ ಮೇಣದ ಬತ್ತೀಲಿ ಗ್ಯಾಸಲ್ಲಿ ಹಚ್ಕೊಂಡು ಇವಾಗ ಹಚ್ತಾ ಇದ್ದೀನಿ. ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದರೆ ಆಯಿತು ಅಂತ. ಇನ್ನೂ ತುಂಬಾ ಕೆಲಸ ಇದ್ದಾವೆ. ನೆಲ ಎಲ್ಲ ಒರೆಸ್ಕೋಬೇಕು, ಮತ್ತು ಸಾಮಾನೆಲ್ಲ ಜೋಡಿಸಿಟ್ಕೊಬೇಕು, ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು, ಪೂಜೆ ಕೂಡ ಮಾಡಬೇಕು ಮನೆಯಲ್ಲಿ. ಅಷ್ಟೊಂದು ಕೆಲಸ ಇದ್ದಾವೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಗ್ಯಾಸೆಲ್ಲ ತರೋದಿದೆ. ಅಂದರೆ ಈ ಫ್ರೀ ಗ್ಯಾಸ್ ಕೊಡ್ತಾರಲ್ಲ ಉಜ್ವಲ ಇದ್ರ ಉಜ್ವಲದ್ದು, ಅದಕ್ಕೆ ನಾವು ಅರ್ಜಿ ಹಾಕಿದ್ವಿ ಮೋದಿದು. ಆ ಗ್ಯಾಸ್ ನಮಗೆ ಇವಾಗ ಬಂದಿದೆ, ಅದನ್ನು ಬೇರೆ ಹೋಗಿ ತೊಗೊಂಡು ಬರಬೇಕು. ಹಾಗಾಗಿ ಇವತ್ತು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂಥೇಳಿ ಮುಗಿಸ್ಕೊಳ್ತಾ ಇದ್ದೀನಿ.
ಇವಾಗ ಬಂದು ಪಾತ್ರೆ ಸಾಮಾನುಗಳೆಲ್ಲ ತೊಳ್ಕೊಂಡು ಬಂದಿದ್ದಾಯಿತು. ಹಾಗಾಗಿ ಅವನ್ನ ಜೋಡಿಸ್ಬಿಡೋಣ ನೀಟಾಗಿ ಅಂತೇಳಿ ಜೋಡಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಟೈಮ್ ಇದ್ದರೆ ಜೋಡಿಸ್ಕೊಳ್ತೀನಿ, ಟೈಮ್ ಇಲ್ಲ ಅಂತಂದರೆ ಹಾಗೆ ಇಟ್ಟಿರ್ತೀನಿ. ಮತ್ತು ನಾನು ಸಂಜೆ ಫ್ರೀಯಾಗಿ ಟೈಮ್ ಸಿಕ್ಕಾಗ ಜೋಡಿಸ್ಕೊಳ್ತಾ ಇರ್ತೀನಿ. ಇವಾಗ ನೋಡ್ಬೋದು ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದಾಯಿತು, ಇಬ್ಬರು ರೆಡಿಯಾಗಿದ್ದೀವಿ. ಅಂದರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನಾವು ಯಾವಾಗಲೂ ಪ್ರತಿ ಶುಕ್ರವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಾಗಿರ್ಬೋದು, ಈ ಥರ ಪೂಜೆ ಮುಗ್ದು ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನೋಡ್ಬೋದು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನಗಳ ನಂತರ ಈ ದೇವಸ್ಥಾನದ ಬಾಗಿಲು ತೆಗೆದಿದ್ದಾರೆ. ಅಂದರೆ ಸ್ವಲ್ಪ ಇದು ತಕರಾರಲ್ಲಿತ್ತು, ಹಾಗಾಗಿ ಸ್ವಲ್ಪ ಅದು ಕೋರ್ಟು ಕೇಸು ಅಂತ ಎಲ್ಲ ಆಗಿತ್ತು ದೇವಸ್ಥಾನ. ಹಾಗಾಗಿ ಪೂಜೆ ಮಾಡ್ತಾ ಇರಲಿಲ್ಲ, ಹೊರಗಡೆಯಿಂದನೇ ಪೂಜೆ ಮಾಡ್ತಾಯಿದ್ರು. ಇವಾಗ ಯಾಕೋ ಇವತ್ತು ಹುಣ್ಣಿಮೆ ಅಂತ ಏನೋ ಏನೋ ಗೊತ್ತಿಲ್ಲ, ಒಟ್ಟು ತುಂಬ ದಿನಗಳ ನಂತರ ಅಂದರೆ ಒಂದು ಮೂರ್ನಾಲ್ಕು ತಿಂಗಳ ನಂತರ ಬಾಗಿಲನ್ನ ತೆಗೆದುಬಿಟ್ಟು ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ಕೂಡ ಒಂದು ವಿಡಿಯೋನ ಮಾಡಿಕೊಂಡೆ. ಇವಾಗ ನೋಡ್ಬೋದು ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಮಾಡ್ತಾಯಿದ್ದೀವಿ. ಊಟ ಮುಗಿಸ್ಕೊಂಡು ನ್ಯಾಮತಿಗೆ ಹೋಗಬೇಕು. ಹಾಗಾಗಿ ಅಲ್ಲಿ ಹೊರಗಡೆ ನೋಡ್ಬೋದು ಹುಲ್ಲು ಎಷ್ಟೊಂದು ಬೆಳೆದ್ಬಿಟ್ಟಿದೆ. ಮತ್ತು ಇವಾಗ ಸ್ವಲ್ಪ ಮಳೆ ಬಂದರೆ ಸಾಕು, ಹಾಗೆ ತುಂಬಾ ಹುಲ್ಲು ಎಲ್ಲ ಬೆಳೆದ್ಬಿಡುತ್ತೆ. ಅಲ್ಲಿ ನೋಡ್ಬೋದು ನಾಯಿ ಮಲ್ಕೊಂಡಿದೆ, ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ಅಂದರೆ ಯಾವಾಗಲೂ ನಮ್ಮ ಮನೆ ಬಾಗಿಲಲ್ಲಿ ಬಂದು ಮಲ್ಕೊಳ್ತಾ ಇತ್ತು, ಬಟ್ ಇವಾಗ ಅಲ್ಲಿ ಮಲ್ಕೊಂಡಿತ್ತಲ್ಲ, ಹಾಗಾಗಿ ನೋಡಿದೆ. ನೋಡ್ಬೋದು ಇವಾಗ ನ್ಯಾಮತಿಗೆ ಹೋಗಿ ಗ್ಯಾಸ್ನ ತೊಗೊಂಡು ಬಂದ್ವಿ. ಕೊಟ್ಟಿದ್ದರು, ಸಿಲಿಂಡ್ರನ್ನ ಕೊಡ್ತಾರಂತೆ, ಬರೀ ಒಲೆ ಅಷ್ಟೇ ಕೊಟ್ಟಿದ್ದಾರೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ಥರ ಗ್ಯಾಸ್ನ ಯಾರ್ಯಾರು ತೊಗೊಂಡಿದ್ದೀರಾ ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thanks ಎಲ್ರಿಗೂ. ಬಾಯ್ ಬಾಯ್.